ಓ, ಇದೇನು ಶಾಲಕ್ಕ ಈ ಕಡೆ ಬರ್ತಿದ್ಯಾ? ಏ ಗಂಗಾ, ನೀನೆಲ್ಲ ಹೋಗಿದ್ದೆ? ನಾನು ಈ ಪಾರ್ವತಮ್ಮನವರು ಅವ್ರ ಮಗಳನ್ನ ನೋಡಕ್ ಬರ್ತಾರೆ ಅಂತ ಕರೆದಿದ್ರು, ಅದಕ್ಕೆ ಅಲ್ಲಿ ಹೋಗಿದ್ದೆ. ಅಯ್ಯೋ ಹ್ಞೂ ಕಣಕ್ಕ, ನನ್ನೂ ಕರೆದಿದ್ರು, ಆದ್ರೆ ಏನು ಮಾಡೋದು, ಹೋಗೋಕ್ಕಾಗಲಿಲ್ಲ. ಏನು ತಪ್ಪು ತಿಳ್ಕೊಬೇಡ ಅಂತ ಹೇಳಬೇಕಾಗಿತ್ತು ಪಾರ್ವತಮ್ಮಂಗೆ. ಸ್ವಲ್ಪ ಕೆಲಸ ಇತ್ತು, ಎಲ್ಲ ಮುಗಿಸಿ ಆಮೇಲೆ ಅವ್ರ ಮನೆ ಹತ್ರ ಹೋಗಿ ಮಾತಾಡ್ಸ್ಕೊಂಡ್ ಬರ್ತೀನಿ. ಏ ನಾನು ಹಂಗೆ ಅನ್ಕೊಂಡೆ ಕಣೆ ಬೆಳಿಗ್ಗೆ, ಯಾಕೆ ಗಂಗಾನು ಪದ್ಮನು ಬರಲೇ ಇಲ್ವಲ್ಲ ಅಂತ. ನಾನೆಲ್ಲೋ ಹೇಳಲಿಲ್ವೇನೋ ಅನ್ಕೊಂಡೆ. ಅಯ್ಯೋ ಇಲ್ಲ, ಅವಕ್ಕ ಒಂದು ನೆನ್ನೆನೇ ಹೇಳೋಗಿತ್ತು, ಆದ್ರೆ ಏನು ಮಾಡೋದು, ಮನೇಲಿ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಬರೋಕ್ಕಾಗಲಿಲ್ಲ. ಈ ಪದ್ಮಕ್ಕ ಯಾಕೆ ಬಂದಿಲ್ಲ ಅಂತ ನನಗೆ ಗೊತ್ತಿಲ್ಲಪ್ಪ. ಅದಿರ್ಲಿ ಶಾಲಕ್ಕ, ಹೇಗಿದ್ರು ಹುಡುಗ? ಹುಡುಗ ಮನೆಯವರೆಲ್ಲ ಹೇಗಿದ್ರು? ಹುಡುಗಿ ಒಪ್ಕೊಂಡ್ರಾ? ಹುಡುಗ ಏನೋ ನೋಡೋಕೆ ಚೆನ್ನಾಗೇ ಲಕ್ಷಣವಾಗೇ ಇದ್ದ ಕಣೆ, ಆದರೆ ಏನೋ ಅವ್ರ ಅಪ್ಪ ಅಮ್ಮನ ನೋಡಿದ್ಮೇಲೆ ಪಾಪ ಈ ಹುಡುಗಿನೋ ಮಾತು ಬರುದ್ದು, ಅವ್ರಿಗೆ ಹೊಂದಾಣಿಕೆ ಆಗುತ್ತೆ ಅಂತ ನನಗೇನೋ ಅನ್ನಿಸ್ಲಿಲ್ಲ ಕಣಮ್ಮ. ಅವ್ರತ್ತೆ ಬಹಳ ಬಜಾರಿ ಕಣ್ಣಂಗೆ ಕಾಣಿಸ್ತಿದ್ಲು. ಏನು ಮಾಡ್ಕೋತಾರೋ ಏನೋ, ನಾವು ಕರೆದಿದ್ರು ಹೋಗಿ ಒಂದು ನಾಲ್ಕು ಕೆಲಸ ಮಾಡಿಕೊಟ್ಟು ಬಂದನಪ್ಪ. ಅದಿರ್ಲಿ, ನೀನೆಲ್ಲಿ ಹೊರಟಿದ್ದೆ? ಅಯ್ಯೋ ನಂದು ಬೆಳಿಗ್ಗೆ ಅಡುಗೆ ಮಾಡೋಣ ಅಂತ ಮಿಕ್ಸಿ ಆನ್ ಮಾಡ್ತೀನಿ, ಆ ಮಿಕ್ಸಿನೇ ಆನ್ ಆಗ್ತಿಲ್ಲ. ಅದಕ್ಕೆ ಹೋಗಿ ಆ ಪದ್ಮಕ್ಕನ ಹತ್ರ ಮಿಕ್ಸಿನಾದ್ರೂ ಇಸ್ಕೊಂಬರೋಣ ಅಂತ ಹೋಗ್ತಿದ್ದೆ, ಎದುರುಗಡೆ ನೀನು ಕಂಡಿಯಲ್ಲ, ಹಂಗೆ ನಿಂತ್ಕೊಂಡೆ. ಯಾಕೆ ಏನಾಯ್ತೆ ಮಿಕ್ಸಿಗೆ? ಅದೇನಾಯ್ತೋ ಏನೋ ಶಾಲಕ್ಕ, ಎಷ್ಟು ಆನ್ ಮಾಡಿದ್ರು ಮಿಕ್ಸಿ ಆನ್ ಆಗ್ತಿಲ್ಲ. ನಮ್ಮ ಯಜಮಾನ್ರು ಬೇರೆ ಕೆಲ್ಸಕ್ಕೆ ಹೊತ್ತಾಯ್ತು ಅಂತ ಅವರು, ಇನ್ನ ನನ್ನ ನಾದ್ನಿ ಅವಳು ಕಾಲೇಜ್ ಹೊತ್ತಾಯ್ತು ಅಂತ ಅವಳು ಬೊಂಬಡ ಬಜಾಯಿಸ್ತಿದ್ರು ಬೆಳಿಗ್ಗೆ. ಅದಕ್ಕೆ ಬೆಳಿಗ್ಗೆ ಇನ್ಯಾಕೆ ಅಂತ ಅಂದ್ಬಿಟ್ಟು ಪಲಾವ್ ಮಾಡೋಣ ಅಂತ ಎಲ್ಲ ಹೊಂದಿಸ್ಕೊಂಡಿದ್ದೆ. ಬೆಳಿಗ್ಗೆ ಗಡಿ ಬಿಡಿ ಯಾಕೆ ಅಂತ ಅವ್ರಿಗೆ ಉಪ್ಪಿಟ್ಟು ಮಾಡಿ ಕಳಿಸ್ದೆ. ಈಗ ಸಾರು ಮಾಡೋಕ್ಕಾದ್ರೂ ಬೇಕಲ್ಲ, ಅದಕ್ಕೆ ಹೋಗಿ ಮಿಕ್ಸಿ ಇಸ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಹೌದೇನು, ಸರಿ ಬಾ, ನಾನು ಇನ್ನೇನು ಹಿಂಗೆ ಹೋಗ್ತಿದ್ನಲ್ಲ, ಬರ್ತೀನಿ ಬಾ, ಹೋಗಿ ಇಬ್ರು ಮನೆಗೆ ಹೋಗೋಣ. ಹ್ಞೂ ಸರಿ ನಡಿ ಹೋಗೋಣ. ಪದ್ಮಾ, ಪದ್ಮಾ, ನಮ್ಮ ಪದ್ಮಾ ಸರಿ, ಎಷ್ಟೇ ಕೆಲಸ ಇದ್ರೂ ಮನೆ ಓರಣವಾಗಿ ಇಟ್ಕೊಳೋದ್ರಲ್ಲಿ ಮಾತ್ರ ಎತ್ತಿದ ಕೈ. ಅಯ್ಯೋ ನೀನು ಹೇಳೋದು ಸರಿ ಶಾಲಕ್ಕ, ನಾನಂತೂ ಪದ್ಮಕ್ಕನ್ ನೋಡಿ ನೋಡಿನೇ ಸಾಕಾಗಿ ಹೋಗಿದ್ದೀನಿ. ಯಾವಾಗಾದ್ರೂ ಕೇಳು, ಏನು ಮಾಡ್ತಿದ್ದೆ ಪದ್ಮಕ್ಕ? ಅಯ್ಯೋ ಮನೆ ಅಚ್ಚುಕಟ್ಟು ಮಾಡ್ತಿದ್ದೆ, ಮನೆ ಅಚ್ಚುಕಟ್ಟು ಮಾಡ್ತಿದ್ದೆ ಅಂತಾನೆ ಹೇಳ್ತಿರ್ತಾರೆ. ಮತ್ತೆ ನೋಡು, ಇಷ್ಟು ದೊಡ್ಡ ಮನೇನ ಒಂದು ಚೂರು ಒಂದು ಎಲೆ ಗರಿ ಕಸ ಬೀಳ್ದಂಗೆ ಇಷ್ಟು ಓರಣವಾಗಿ ಇಟ್ಕೊಂಡಿದ್ದಾಳೆ ಅಂದರೆ ಆಹಾ, ನಮ್ಮ ಪದ್ಮನೇ ಸರಿ. ಅಯ್ಯೋ ಹೌದೌದು, ಒಳಗಡೆ ಅದು ಏನು ಕೆಲಸ ಮಾಡ್ತಿದಾರೋ ಏನೋ, ಏನು ಕೇಳಿಸ್ಕೋತಾ ಇಲ್ಲ ನಾವು ಮಾತಾಡ್ತಾ ಇರೋದು. ಪದ್ಮಕ್ಕ, ಪದ್ಮಕ್ಕ, ಅಯ್ಯೋ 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 ಅಯ್ಯೋ, ಇದೇನಿದು ಬಡವರ ಮನೆಗೆ ಭಾಗ್ಯಲಕ್ಷ್ಮಿ ಬಂದಂಗೆ. ಶಾಲಕ್ಕ ಇದೇನಿದು ಹೀಗೆ ಬಂದ್ರಿ? ಅಯ್ಯೋ ನಾನು ನೋಡು ಹೀಗೆ ಬಂದ್ರಿ ಅಂತ ಕೇಳ್ತಿರೋದು. ಬನ್ನಿ ಬನ್ನಿ ಒಳಗೆ ಬನ್ನಿ. ನೋಡು ಪದ್ಮಕ್ಕ, ನೀನು ಶಾಲಕ್ಕನಷ್ಟೇ ಕರೀತಿದ್ಯಾ, ನಾನು ಅಲ್ಲಿಂದ ನಡ್ಕೊಂಡು ಇಲ್ಲಿವರೆಗೂ ಬಂದಿದ್ದೀನಿ, ನಾನಂತೂ ನಿನ್ನ ಕಣ್ಣಿಗೆ ಬೀಳಿಲ್ಲ ಬಿಡು. ಏ ಗಂಗಾ, ನಿಂದೊಳ್ಳೆ ಹುಡುಗಾಟಿಕೆ ಕಣೆ, ನೀವಿಬ್ರು ಬೇರೆ ಬೇರೆನೇನೆ ನನಗೆ, ನೀವಿಬ್ರು ಒಂದೇನೆ ನನಗೆ ಯಾವತ್ತಿದ್ರು. ಹೌದೇ ಗಂಗಾ, ನಾವು ಮೂರು ಜನನು ಮೂರು ದೇಹ ಒಂದೇ ಪ್ರಾಣ ಅನ್ನೋ ಥರ ಇರೋರು. ಏನ್ ಮಾತಾಡ್ತೀಯ ಪಾಪ, ಸುಮ್ಮನೆ ಅವಳನ್ನ ರೇಗಿಸ್ತಿದ್ರೆ ನಿನಗೆ ತಿಂದನ್ನ ಜೀರ್ಣ ಆಗೋದೇ ಇಲ್ಲ. ಅಯ್ಯೋ ಶಾಲಕ್ಕ, ಅವಳ್ದೇನು ಹೊಸಾದ ಹುಡುಗಾಟಿಕೆ? ನಮ್ಮ ಜೊತೆ ಅಲ್ಲದೆ ಮತ್ತಿನ್ಯಾರ ಜೊತೆ ಹುಡುಗಾಟಿಕೆ ಮಾಡ್ತಾಳೆ ಹೇಳು. ಇರ್ಲಿ ಬನ್ರಿ, ಒಳಗೆ ಬನ್ರಿ. ಅದಿರ್ಲಿ ಶಾಲಕ್ಕ, ಯಾಕೆ ಇಷ್ಟೊಂದು ಅಲಂಕಾರ ಮಾಡ್ಕೊಂಡ್ ಬಂದಿದ್ದೀರಲ್ಲ ಇವತ್ತು? ಅದೇನಿಲ್ಲ ಪದ್ಮ, ನಮ್ಮ ಪಕ್ಕದ ಮನೇಲಿ ಪಾರ್ವತಮ್ಮ ಇಲ್ವಾ, ಅವ್ರ ಮಗಳನ್ನೇನೋ ನೋಡಕ್ ಬರ್ತಾರೆ, ಬನ್ನಿ ವಿಶಾಲಾಕ್ಷಮ್ಮನವ್ರೆ ಅಂತ ಕರೆದಿದ್ರು. ನಾನು ಅದಕ್ಕೆ ಬೆಳಗ್ಗೆನೆ ತಯಾರಾಗಿ ಹೋಗಿ ಬಂದೆ. ನಿಮಗೂ ಕರೆದಿದ್ರಂತಲ್ಲ, ನೀವಿಬ್ರು ಬರಲೇ ಇಲ್ಲ.
ಅಯ್ಯೋ ಏನ್ ಮಾಡ್ಲಿ, ನನ್ನಿಬ್ರು ಮಕ್ಕಳದು ಒಂದೇ ಹಠ. ಬೆಳಿಗ್ಗೆ ಒಬ್ರಿಗೆ ರೊಟ್ಟಿ ಮಾಡಿದ್ರೆ ಒಬ್ರಿಗೆ ಚಪಾತಿ ಬೇಕು ಅಂತಾರೆ, ಒಬ್ರಿಗೆ ಚಪಾತಿ ಮಾಡಿದ್ರೆ ಒಬ್ರಿಗೆ ಇನ್ನೊಂದು ಬೇಕು ಅಂತಾರೆ. ನನಗಂತೂ ಸಾಕಾಗಿ ಹೋಗಿದೆ ಈ ಮಕ್ಕಳ ಸಹವಾಸ. ಅಯ್ಯೋ, ಮನೇಲಿ ಮಕ್ಕಳಿದ್ದಾರೆ ಅಂದ್ರೆ ಅದೇ ಕಥೆನೆ. ಅದಿರ್ಲಿ, ಕುಮಾರಣ್ಣ ಎಲ್ಲೋದ್ರು? ಅಯ್ಯೋ, ನಮ್ಮ ಮನೆಯವರ ಗೌಡ್ರೇನೋ ಪಂಚಾಯತಿ ಹತ್ರ ಕೆಲಸ ಇದೆ ಅಂತ ಕರೆದಿದ್ರಂತೆ, ಅದಕ್ಕೆ ಇವಾಗ ತಾನೇ ಹೋದ್ರು. ಅಯ್ಯೋ, ನೀವಿಬ್ರು ಮಾತಾಡ್ತಾ ನಿಂತ್ಕೊಂಡ್ರಿ, ನನಗಲ್ಲಿ ಅಡುಗೆ ಮಾಡಬೇಕು. ಪದ್ಮಕ್ಕ, ನನಗೆ ಮಿಕ್ಸಿ ಸ್ವಲ್ಪ ಕೆಟ್ಟೋಗ್ಬಿಟ್ಟಿದೆ, ದಯವಿಟ್ಟು ನನಗೊಂಚೂರು ಮಿಕ್ಸಿ ಕೊಟ್ಬಿಟ್ರೆ ನಾನು ಮನೆಗೆ ಹೋಗಿ ಬೇಗ ಅಡುಗೆ ಮಾಡ್ತೀನಪ್ಪ. ಅಯ್ಯೋ ಗಂಗಾ, ಮನೆವರೆಗೂ ಬಂದು ಹಾಗೆ ಹೋಗ್ತೇನೆ, ಬಾ ಒಳಗೆ ಬಂದು ಸ್ವಲ್ಪ ಕಾಫಿ ಟೀನೋ ಏನಾದರೂ ಕುಡ್ಕೊಂಡು ಹೋಗಿವಂತೆ. ಹಾಗೆ ಕಳ್ಸಾದ್ರೂ ಕಳಿಸ್ತೀನ ನಾನು ನಿಮ್ಮಿಬ್ರನ್ನ. ಅಯ್ಯೋ ಇಲ್ಲ ಅಕ್ಕ, ನನಗೆ ತುಂಬ ಕೆಲಸ ಇದೆ, ಅಡುಗೆ ಮಾಡಬೇಕು. ನಮ್ಮ ಯಜಮಾನ್ರು ಅವ್ರ ತಂಗಿ ಇಬ್ರು ಬೊಂಬಡ ಬಜಾಯಿಸ್ತಾರೆ ಮತ್ತೆ ಮಧ್ಯಾಹ್ನ ಊಟಕ್ಕೆ ಬಂದಮೇಲೆ. ನನಗೆ ಬೇಗ ಮಿಕ್ಸಿ ಕೊಟ್ಬಿಟ್ರೆ ನಾನು ಹೋಗ್ತೀನಿ. ಅದೆಲ್ಲ ಆಗಲ್ಲ, ಒಳಗೆ ಬನ್ರಿ ಇಬ್ರು, ಒಂದಿಷ್ಟೇನಾದ್ರೂ ಕಾಫಿನೋ ಟೀನೋ ಕುಡ್ಕೊಂಡು ಹೋಗೋರಂತೆ. ಮಿಕ್ಸಿ ಕೊಟ್ಟು ಕಳಿಸ್ತೀನಿ ಬಾರೆ ಗಂಗಾ. ಗಂಗಾ, ಪದ್ಮ ಬಿಟ್ಟಾದ್ರೂ ಬಿಡ್ತಾಳಾ? ಬಾ ಒಳಗೆ ಹೋಗಿ ಅದೇ ನಿನ್ ಮಿಕ್ಸಿ ಇಸ್ಕೊಂಡು ಹೋಗೋಣಂತೆ.
ಓ, ಏನಿವತ್ತು ಇಂಥ ವಿಶೇಷ ನಮ್ಮ ಮನೇಲಿ? ದೊಡ್ಡಮ್ಮ ಚಿಕ್ಕಮ್ಮ ಇಬ್ರು ಒಟ್ಟೊಟ್ಟಿಗೆ ಬಂದ್ಬಿಟ್ಟಿದ್ದೀರಾ?
ಯಾಕಪ್ಪ ತರುಣ್, ನಾವಿಬ್ರು ಒಟ್ಟೊಟ್ಟಿಗೆ ನಿಮ್ಮ ಮನೆಗೆ ಬರಬಾರ್ದೇನು?
ಅಯ್ಯೋ ದೊಡ್ಡಮ್ಮ, ನೀವು ಹಂಗಂದ್ರೆ ಹೆಂಗೆ ಹೇಳಿ? ನೀವಿಬ್ರು ಬಂದಿರೋದು ನಮ್ಗೆ ಬಹಳ ಖುಷಿ. ತುಂಬಾ ದಿನ ಆದ್ಮೇಲೆ ನೋಡಿದ್ನಲ್ಲ, ಅದಕ್ಕೆ ಹಾಗೆ ತಮಾಷೆ ಮಾಡಿದೆ ಅಷ್ಟೇ.
ಅಯ್ಯೋ, ನಿನ್ ತಮಾಷೆ ಗೊತ್ತಿಲ್ವೇನೋ ಮಗ್ನೆ ನನಗೆ. <laughs> ಇದೇನ್ರೋ ಇಬ್ರು ಹಿಂಗ್ ತಯಾರಾಗಿ ಬಂದು ನಿಂತ್ಕೊಂಡ್ರಿ?
ಅಮ್ಮ, ನನಗೆ ಸ್ವಲ್ಪ ಟೌನಲ್ಲಿ ಕೆಲಸ ಇದೆ, ನಾನು ಹೊರಟಿದ್ದೆ. ನಿನ್ ಮಗಳು ಬಿಡ್ಬೇಕಲ್ಲ, ಅದಕ್ಕೆ ನಾನೂ ಬರ್ತೀನಣ್ಣ, ನಾನೂ ಬರ್ತೀನಣ್ಣ, ನನಗೂ ಕೆಲಸ ಇದೆ ಅಂತ ಹೊರಟು ನಿಂತ್ಕೊಂಡ್ಲು. ಅದಕ್ಕೆ ಇವಳು ಕರ್ಕೊಂಡು ಹೋಗಿ ಬರ್ತೀನಮ್ಮ.
ಹೌದಮ್ಮ, ನನಗೂ ಸ್ವಲ್ಪ ಕೆಲಸ ಇತ್ತು. ಅಣ್ಣ ಹೇಗಿದ್ರು ಹೋಗ್ತಿದ್ದಾನಲ್ವಾ, ಅದಕ್ಕೆ ನಾನು ಹೋಗಿ ಬಂದ್ಬಿಡ್ತೀನಮ್ಮ ಅವನ ಜೊತೆಗೆ.
ಸರಿ ಸರಿ ಆಯ್ತು, ಹೋಗಿ ಬನ್ರಿ. ಊಟದ ಸಮಯಕ್ಕೆ ಸರಿಯಾಗಿ ಬರಬೇಕು, ಮತ್ತೆ ಅಲ್ಲೇನೋ ತಿನ್ನೋ ಮಾಡಿದ್ನೋ ಅಂತ ಅಂದ್ರೆ ಮತ್ತೆ ಬೀಳ್ತವೆ ನನ್ನ ಹತ್ರ ಲಾತಗಳು.
ಅಯ್ಯೋ ಇಲ್ಲ ಹೇಳಮ್ಮ, ಬರ್ತೀವಿ.
ಶಾಲಾ ದೊಡ್ಡಮ್ಮ, ಗಂಗಾ ಚಿಕ್ಕಮ್ಮ, ಹೋಗಿ ಬರ್ತೀವಿ ನಾವು.
ಆಯ್ತಮ್ಮ, ಹೋಗಿ ಬನ್ರಿ. ಆ ತ್ರಿವೇಣಿ, ಅಲ್ಲಿ ತರಕಾರಿ ಚೀಟಿ ಬರ್ದಿಟ್ಟಿದ್ದೆ, ಹೋಗ್ತಾ ಅದನ್ನು ತಗೊಂಡು ಹೋಗಿ. ಹಂಗೆ ಬರೋವಾಗ ಒಂದಷ್ಟು ತರಕಾರಿ ಹಿಡ್ಕೊಂಡು ಬನ್ರಿ. ಮತ್ತೆ ಇನ್ನೇ ನಿಮ್ಮ ಅಪ್ಪನ ಕಳ್ಸೋದು.
ಏ ಹೋಗಮ್ಮ, ಎಲ್ಲಾದ್ರೂ ಹೊರಟ್ರೆ ಸಾಕು, ಏನಾದ್ರೂ ಒಂದು ಕೆಲಸ ಹಚ್ಬಿಡ್ತೀಯ. ಸರಿ ಬಿಡು, ಆಯ್ತು ತಗೊಬರ್ತೀನಿ.
ಸರಿ, ನಾವಿನ್ ಬರ್ತೀವಮ್ಮ.
ಅಯ್ಯೋ, ಈ ಹುಡುಗರ ಮಾತಾಡೋದ್ರಲ್ಲಿ ನಿಮ್ಮನ್ನ ಆಚೆನೆ ನಿಲ್ಲಿಸ್ಕೊಂಡ್ಬಿಟ್ಟೆ. ಅಯ್ಯೋ ಬನ್ನಿ ಬನ್ನಿ, ಒಳಗೆ ಬನ್ನಿ. ನೋಡಿದ್ರಲ್ಲ ಸ್ನೇಹಿತರೆ, ಇದು ನಮ್ಮ ಪದ್ಮಕ್ಕನ ಪರಿವಾರ. ಇನ್ನ ನಿಮ್ಗೆ ಹೇಳೋದು ಬೇಕಾಗಿಲ್ಲ, ನಾವು ಮೂರು ಜನ ತುಂಬಾ ಆಪ್ತ ಸ್ನೇಹಿತೆಯರು ಅಂತ ನಿಮ್ಗೆ ಗೊತ್ತಾಗಿರುತ್ತೆ. ಹಂಗಂತ ನನಗೂ ಶಾಲಕ್ಕ ಪದ್ಮಕ್ಕಂಗೂ ಆಗಿರೋಷ್ಟು ವಯಸ್ಸಾಗಿದೆ ಅಂತ ತಿಳ್ಕೊಬೇಡಿ. ನಾನು ಅವ್ರಿಗಿಂತ ತುಂಬಾ ಚಿಕ್ಕವಳು. ಆದ್ರೂ ನನ್ನ ಮಗಳ ಥರ, ನನ್ನ ಸ್ನೇಹಿತೆ ಥರ ಅವರು ಜೊತೆನಲ್ಲೇ ಇಟ್ಕೊಂಡು ನಾವು ಯಾವಾಗಲೂ ಸಂತೋಷವಾಗಿರ್ತೀವಿ ಮೂರು ಜನ. ಇದಕ್ಕೆ ಮುಂಚಿನ ವಿಡಿಯೋದಲ್ಲಿ ನಮ್ಮ ಶಾಲಕ್ಕನ ಮನೆಯವ್ರನ್ನೆಲ್ಲ ನೋಡ್ಕೊ ಬಂದ್ರಿ. ಈಗ ನಮ್ಮ ಪದ್ಮಕ್ಕನ ಮನೆಯವ್ರು ಗೊತ್ತಾಗಿರುತ್ತೆ. ಅವರ ಯಜಮಾನರು ಕುಮಾರಣ್ಣ ಮತ್ತು ನಮ್ಮ ಶಾಲಕ್ಕನ ಗಂಡ ಗೌಡ್ರು ಇಬ್ರು ಬಹಳ ಆಪ್ತ ಸ್ನೇಹಿತರು. ಅವರಿಬ್ರು ಒಟ್ಟೊಟ್ಟಿಗೆ ಓಡಾಡ್ತಿರ್ತಾರೆ. ಇನ್ನು ನಮ್ಮ ಪದ್ಮಕ್ಕಂಗೆ ಇಬ್ರು ಮಕ್ಕಳು, ನೀವು ನೋಡಿದಾಗೆ ತರುಣ್ ಮತ್ತು ತ್ರಿವೇಣಿ ಅಂತ ಅವರಿಬ್ರು ಹೆಸರು. ಆಮೇಲೆ ನನ್ನ ಪರಿವಾರ ಹೇಗಿದೆ ಅಂತ ನೋಡ್ಬೇಕಾ? ಅದನ್ನ ನೋಡೋರಂತೆ ಮುಂದಿನ ವಿಡಿಯೋದಲ್ಲಿ. ಈಗ ಸದ್ಯಕ್ಕೆ ನಾನು ಒಳಗೆ ಹೋಗಿ ನಮ್ಮ ಪದ್ಮಕ್ಕ ಮಾಡ್ಕೊಡೋ ಕಾಫಿನೋ ಟೀನೋ ಕುಡಿದು ಮತ್ತೆ ಮಿಕ್ಸಿ ಇಸ್ಕೊಂಡು ಹೋಗಿ ನಾನು ಅಡುಗೆ ಮಾಡಬೇಕಪ್ಪ. ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ಈ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ ಮತ್ತು ನಮ್ಗೆ ಸಪೋರ್ಟ್ ಮಾಡಿ. ನಮಸ್ಕಾರ.